ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಅಭಿಷೇಕ್. ಬೆಳೆಯುವ ಸಿರಿ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತವನ್ನು ಕೋರ್ತಿದ್ದೇನೆ. ವೀಕ್ಷಕರೇ, ಯಾರಾದರೂ ಮೊದಲ ಬಾರಿಗೆ ನನ್ನ ಯೂಟ್ಯೂಬನ್ನು ಭೇಟಿ ನೀಡಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಈ ಹಿಂದೆಯೂ ಭೇಟಿ ನೀಡಿ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳೋದಾದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬನ್ನು ಮಾಡಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ. ವೀಕ್ಷಕರೇ, ಈ ದಿನದ ವಿಷಯ ಬಂದು ಡಿಸೆಂಬರ್ ಇಪ್ಪತ್ತೊಂಬತ್ತು ಡಿಸೆಂಬರ್ ಇಪ್ಪತ್ತೊಂಬತ್ತು ವಿಶ್ವ ಮಾನವ ದಿನ. ಯಾಕೆ ವಿಶ್ವ ಮಾನವ ದಿನ ಅಂತ ಹೇಳಿ ಡಿಸೆಂಬರ್ ಇಪ್ಪತ್ತೊಂಬತ್ತನ್ನು ಆಚರಣೆ ಮಾಡ್ತಾರೆ ಅಂತ ಹೇಳೋದಾದ್ರೆ, ಕುವೆಂಪುರವರ ಜನನ ಆದಂತಹ ದಿನವೇ ಡಿಸೆಂಬರ್ ಇಪ್ಪತ್ತೊಂಬತ್ತು. ಆ ದಿನವನ್ನ ವಿಶ್ವ ಮಾನವ ದಿನ ಅಂತ ಹೇಳಿ ಆಚರಣೆಯನ್ನ ಮಾಡ್ತಾರೆ. ನಾನಿಲ್ಲಿ ನಿಮಗೆ ತಿಳಿಸ್ಕೊಂಡು ಬ ಬಂದಿರತಕ್ಕಂತಹ ವಿಷಯ ಬಂದು, ಒಂದು ಭಾಗದಲ್ಲಿ ಕುವೆಂಪುರವರ ಜೀವನವನ್ನ ಅಲ್ಪ ಮಟ್ಟಿಗೆ, ಸ್ವಲ್ಪ ಮಟ್ಟಿಗೆ, ನನಗಾದಂಥ ಮಟ್ಟಿಗೆ ಒಂದು ಭಾಗದಲ್ಲಿ ತಿಳಿಸ್ಕೊಡ್ತೇನೆ. ಮತ್ತೊಂದು ಭಾಗದಲ್ಲಿ ಕುವೆಂಪುರವರನ್ನು ಏಕೆ ವಿಶ್ವಮಾನವ ಅಂತ ಹೇಳಿ ಕರಿಬೇಕು ಮತ್ತು ಆ ದಿನವನ್ನ ವಿಶ್ವಮಾನವ ದಿನಾಚರಣೆ ಅಂತ ಹೇಳಿ ಏನಕ್ಕೆ ಆಚರಣೆಯನ್ನ ಮಾಡಬೇಕು ಅಂತಕ್ಕಂಥದ್ದನ್ನ ತಿಳಿಸ್ಕೊಡ್ತಾ ಹೋಗ್ತೇನೆ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ. ವೀಕ್ಷಕರೇ, ಕುವೆಂಪು ಕುವೆಂಪು ಯಾರಿಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ, ಕನ್ನಡ ನಾಡಿನಲ್ಲಿ ಹುಟ್ಟಿ ಕುವೆಂಪುರವರು ಗೊತ್ತಿಲ್ಲ ಅಂತ ಹೇಳೋದಾದ್ರೆ ಬಹಳ ನಷ್ಟ ಆಗ್ತಕ್ಕಂಥದ್ದನ್ನ ನಾವು ನೋಡ್ತಾ ಹೋಗ್ಬೋದು. ಈ ಕುವೆಂಪುರವರು ಎಲ್ಲಿ ಜನಿಸಿದ್ರು ಅಂತ ಹೇಳಿ ನಾವು ನೋಡೋದಾದ್ರೆ, ಕುವೆಂಪುರವರು ಸಾವಿರದ ಒಂಬೈನೂರ ನಾಲ್ಕು ಡಿಸೆಂಬರ್ ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ನಾಲ್ಕು ಡಿಸೆಂಬರ್ ಇಪ್ಪತ್ತೊಂಬತ್ತು ಹಿರೇಕೂಡಿಗೆ ಅಂತಕ್ಕಂತಹ ಸ್ಥಳದಲ್ಲಿ ಜನಿಸ್ತಾರೆ. ಇದಿರೋದು ಕೊಪ್ಪ ತಾಲೂಕು, ಚಿಕ್ಕಮಗಳೂರು ಜಿಲ್ಲೆನಲ್ಲಿ. ಚಿಕ್ಕಮಗಳೂರು ಜಿಲ್ಲೆ ಕೊಪ್ಪ ತಾಲೂಕು ಹಿರೇಕೂಡಿಗೆ ಅಂತಕ್ಕಂತಹ ಸ್ಥಳದಲ್ಲಿ ಕುವೆಂಪುರವರು ಜನಿಸ್ತಾರೆ. ಇನ್ನು ಇವರ ಪೂರ್ಣ ಹೆಸರೇನು? ಹಾಗಾದ್ರೆ ಕುವೆಂಪು ಅಂತ ಅಂದ್ರೆ ಏನು? ಕುವೆಂಪು ಅಂತಕ್ಕಂಥ ಪೂರ್ಣ ಹೆಸರನ್ನ ಯಾಕೆ ಕುವೆಂಪು ಅಂತ ಹೇಳಿ ಕರೀತಾರೆ ಅಂತ ಹೇಳಿ ನಾವು ನೋಡೋದಾದ್ರೆ, ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ. ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ. ಕು ಅಂತ ಹೇಳೋದಾದ್ರೆ ಕುಪ್ಪಳ್ಳಿ, ವೆ ಅಂತ ಹೇಳೋದಾದ್ರೆ ವೆಂಕಟಪ್ಪ, ಮತ್ತೆ ಪು ಅಂತ ಹೇಳೋದಾದ್ರೆ ಪುಟ್ಟಪ್ಪ ಅಂತ ಹೇಳಿ ಅವರ ಪೂರ್ಣ ಹೆಸರನ್ನ ನಾವು ನೋಡ್ತಾ ಹೋಗ್ಬೋದು. ಹಾಗೆ ಅದು ಅವರ ಕಾವ್ಯನಾಮವೂ ಆಗಿರ್ತಕ್ಕಂಥದ್ದನ್ನ ನಾವು ನೋಡ್ತಾ ಹೋಗ್ಬೋದು. ಅವರ ಹೆಸರು ಬಂದು ಪುಟ್ಟಪ್ಪ ಅಂತ ಹೇಳಿ ಹೇಳ್ತಕ್ಕಂಥದ್ದು. ಮತ್ತಿನ್ನು ಅವರ ತಂದೆ ತಾಯಿ ಯಾರು ಅಂತ ಹೇಳೋದಾದ್ರೆ, ಅವರ ತಂದೆ ವೆಂಕಟಪ್ಪ ಅಂತ ಹೇಳಿ, ತಾಯಿ ಸೀತಮ್ಮ. ತಂದೆ ವೆಂಕಟಪ್ಪ ಹಾಗೆ ತಾಯಿ ಸೀತಮ್ಮ ಅಂತ ಹೇಳಿ. ಇನ್ನು ಅವರ ಬಾಳ ಸಂಗಾತಿ ಯಾರು ಅಂತ ಹೇಳಿ ನಾವು ನೋಡೋದಾದ್ರೆ ಹೇಮಾವತಿ ಅಂತಕ್ಕಂಥವ್ರು ಅವರ ಬಾಳ ಸಂಗಾತಿ ಆಗಿರ್ತಕ್ಕಂಥದ್ದನ್ನ ನಾವು ತಿಳಿತಾ ಹೋಗ್ಬೋದಾಗಿದೆ. ಹಾಗೇನೆ ಅವರ ಮಕ್ಕಳು ಯಾರ್ಯಾರು ಅಂತ ಹೇಳೋದಾದ್ರೆ, ಪ್ರಮುಖವಾಗಿ ನಾಲ್ಕು ಜನ ಅವರ ಮಕ್ಕಳನ್ನ ನಾವು ನೋಡ್ಬೋದು. ಪೂರ್ಣಚಂದ್ರ ತೇಜಸ್ವಿ, ಕೋಕಿಲೋದಯ ಚೈತ್ರ, ಇಂದುಕಲಾ ಹಾಗೆ ತಾರಿಣಿ. ಈ ರೀತಿಯಾಗಿ ನಾಲ್ಕು ಜನ ಮಕ್ಕಳು ಕುವೆಂಪುರವರಿಗೆ ಜನಿಸಿರ್ತಾರೆ. ಇನ್ನು ಇವರ ಆರಂಭದಲ್ಲಿ ಏನಾಗುತ್ತೆ ಅಂತ ಹೇಳೋದಾದ್ರೆ, ಆಂಗ್ಲ ಭಾಷೆಯಲ್ಲಿ ಕವಿತೆಗಳನ್ನ ಬರೀಲಿಕ್ಕೆ ಅಂತ ಹೇಳಿ ಹೋಗ್ತಾರೆ. ಯಾರು? ಪುಟ್ಟಪ್ಪನವರು ಆಂಗ್ಲ ಭಾಷೆಯಲ್ಲಿ ಕವಿತೆಗಳನ್ನ ಬರೀಲಿಕ್ಕೆ ಅಂತ ಹೇಳಿ ಬರೆದು ನಂತರ ಜೇಮ್ಸ್ ಕಸಿನ್ ಅಂತಕ್ಕಂತಹ ವ್ಯಕ್ತಿ ಆ ಕವಿತೆಗಳನ್ನ ನೋಡಿ ಆಂಗ್ಲ ಭಾಷೆಯಲ್ಲಿ ಇಷ್ಟು ಅದ್ಭುತವಾಗಿ ಬರೀತಕ್ಕಂತಹ ನೀನು ಮಾತೃಭಾಷೆಯಲ್ಲಿ ಏಕೆ ಬರೀಬಾರ್ದು ಅಂತ ಹೇಳಿ ಪ್ರೇರೇಪಣೆಯ ರೀತಿಯಲ್ಲಿ ಮಾತನ್ನ ಆಡ್ತಾರೆ ಪುಟ್ಟಪ್ಪನವರಿಗೆ. ಆ ನಂತರ ಮೂಡಿ ಬಂದದ್ದೇ ಅಮಲನ ಕಥೆ ಅಂತಕ್ಕಂತಹ ಕಥೆ. ಇದು ಕುವೆಂಪುರವರನ್ನ ಇಂಗ್ಲಿಷ್ ಒಂದು ಕವನ ಸಂಕಲನಗಳಿಂದ ಅಥವಾ ಇಂಗ್ಲಿಷಿಂದ ಕನ್ನಡಕ್ಕೆ ಹೇಗೆ ತಗೊಂಡು ಬಂತು ಅಂತ ಹೇಳಿ ಹೇಳ್ತಕ್ಕಂಥದ್ದು. ನಂತರ ಇನ್ನು ಅವರ ಸಾಹಿತ್ಯ ಚಳವಳಿ ಬಂದು ನವೋದಯ ಕಾಲಘಟ್ಟ ಆಗಿದೆ ಅವರ ಕಾಲಘಟ್ಟ. ಇನ್ನು ಅವರ ಮರಣ ಎಷ್ಟರಲ್ಲಿ ಆಯಿತು ಅಂತ ಹೇಳೋದಾದ್ರೆ ನವೆಂಬರ್ ಹನ್ನೊಂದು ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕರಲ್ಲಿ ಆಗ್ತದೆ. ಅವ್ರಿಗೆ ಸಂದಿರ್ತಕ್ಕಂಥ ಪ್ರಮುಖ ಪ್ರಶಸ್ತಿಗಳನ್ನ ನಾವು ನೋಡ್ತಕ್ಕಂಥದ್ದಾದ್ರೆ ಜ್ಞಾನಪೀಠ ಪ್ರಶಸ್ತಿ, ಕರ್ನಾಟಕ ರತ್ನ ಪ್ರಶಸ್ತಿ, ಪದ್ಮವಿಭೂಷಣ ಪ್ರಶಸ್ತಿ, ಪಂಪ ಪ್ರಶಸ್ತಿ, ಹಾಗೆ ರಾಷ್ಟ್ರಕವಿ ಬಿರುದು ಅವರಿಗೆ ದೊರಕಿದೆ. ಹೀಗೆ ನಂತರ ಅವರ ಮಹಾಕಾವ್ಯ ಯಾವುದಪ್ಪ ಅಂತ ಹೇಳಿ ನಾವು ನೋಡೋದಾದ್ರೆ ಶ್ರೀರಾಮಾಯಣ ದರ್ಶನ ಅಂತಕ್ಕಂಥದ್ದು ಅವರ ಮಹಾಕಾವ್ಯ ಆಗಿರ್ತಕ್ಕಂಥದ್ದನ್ನ ನಾವು ಗಮನಿಸಬಹುದು. ಹಾಗೆ ಅವರ ಕಾದಂಬರಿಗಳು ಕಾನೂರು ಹೆಗ್ಗಡತಿ ಮತ್ತೆ ಮರಗಳಲ್ಲಿ ಮದುಮಗಳು. ಹಾಗೆ ಅವರ ನಾಟಕಗಳನ್ನ ನಾವು ನೋಡೋದಾದ್ರೆ ಯಮನ ಸೋಲು ಹಾಗೆ ಜಲಗಾರ. ಹಲವಾರು ನಾಟಕಗಳನ್ನ, ಹಲವಾರು ಕಾದಂಬರಿಗಳನ್ನ, ಹಲವಾರು ಕವನ ಸಂಕಲನಗಳನ್ನ ಬರೆದಿದ್ದಾರೆ. ಅದರಲ್ಲಿ ನಾವು ಸಂಕ್ಷಿಪ್ತವಾಗಿ ಪ್ರಮುಖವಾಗಿರ್ತಕ್ಕಂಥದ್ದನ್ನ ನಾನು ಮಾತ್ರ ಹೇಳ್ತಾ ಇದ್ದೀನಿ. ಎಲ್ಲಾ ಪ್ರಮುಖವಾಗಿರ್ತಕ್ಕಂಥದ್ದೇ, ಅದು ಕೆಲವೊಂದಿಷ್ಟುಗಳನ್ನ ನಾವು ಮಾತ್ರ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಅವರ ಕವನ ಸಂಕಲನಗಳು ಯಾವುದು ಅಂತಂದ್ರೆ ಕೊಳಲು, ಪಾಂಚಜನ್ಯ, ಪ್ರೇಮ ಕಾಶ್ಮೀರ, ಪಕ್ಷಿ ಕಾಶಿ, ಹೀಗೆ ಹಲವಾರು ಕವನ ಸಂಕಲನಗಳನ್ನ ಅವರು ರಚಿಸಿರ್ತಕ್ಕಂಥದ್ದನ್ನ ನಾವು ನೋಡ್ತಾ ಹೋಗ್ಬೋದು. ವೀಕ್ಷಕರೇ, ನಾನು ನಿಮ್ಗೆ ಹೇಳಿರ್ತಕ್ಕಂಥದ್ದು ಕುವೆಂಪುರವರ ಒಂದು ಬಾಲ್ಯದ ಕೆಲವೊಂದು ಜೀವನಗಳು ಮತ್ತೆ ಅವರು ಕೃತಿಗಳು, ಅವರ ಪ್ರಶಸ್ತಿಗಳು, ಅವರು ಕನ್ನಡಕ್ಕೆ ಹೇಗೆ ಬಂದರು ಅಂತಕ್ಕಂಥದ್ದನ್ನ ಈ ಭಾಗದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಇದ್ರ ಮುಂದುವರೆದಾಗಿ ಕುವೆಂಪುರವರನ್ನ ಏಕೆ ವಿಶ್ವಮಾನವ ಅಂತ ಹೇಳಿ ಕರೆದ್ರು, ಕುವೆಂಪುರವರನ್ನ ಜನ್ಮದಿನವನ್ನೇ ವಿಶ್ವಮಾನವ ದಿನಾಚರಣೆ ಅಂತೇಳಿ ಏನಕ್ಕೆ ಆಚರಣೆ ಮಾಡಬೇಕು ಅಂತೇಳಿ ಈ ಭಾಗದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಸ್ನೇಹಿತರೆ, ಮುಂದುವರೆದ ಭಾಗವಾಗಿ ವಿಶ್ವ ಮಾನವ ದಿನಾಚರಣೆ ಡಿಸೆಂಬರ್ ಇಪ್ಪತ್ತೊಂಬತ್ತನೇ ಏಕೆ ಆಚರಣೆ ಮಾಡಬೇಕು, ಹಾಗಾದ್ರೆ ಕುವೆಂಪುರವರು ಕನ್ನಡಕ್ಕೆ ಕೊಟ್ಟಂತಹ ಕಾಣಿಕೆ ಏನು ಅಂತ ಹೇಳಿ ನನಗೆ ತಿಳಿದಿರ್ತಕ್ಕಂತಹ ಮಾಹಿತಿಗಳಲ್ಲಿ ಸ್ವಲ್ಪ ಮಟ್ಟಿಗೆ ನಿಮಗೆ ತಿಳಿಸ್ಕೊಡ್ತಕ್ಕಂತಹ ಪ್ರಯತ್ನವನ್ನ ಮಾಡ್ತೇನೆ. ಹಲವಾರು ಪ್ರಶ್ನೆಗಳಿಗೆ ಇಲ್ಲಿ ನಿಮಗೆ ಉತ್ತರ ದೊರಕತಕ್ಕಂಥದ್ದನ್ನ ನಾವು ನೋಡ್ತಾ ಹೋಗ್ಬೋದು. ಇದರಲ್ಲಿ ಮೂರು ಪ್ರಮುಖ ವಾಕ್ಯಗಳನ್ನು ನೋಡ್ತಾ ಹೋಗ್ಬೋದು. ಕುವೆಂಪುರವರು ಕನ್ನಡದ ಪ್ರೇಮ, ಹಾಗೆ ಕುವೆಂಪುರವರ ಪ್ರಕೃತಿ ಪ್ರೀತಿ, ಕುವೆಂಪುರವರ ಮಾನವ ಪ್ರೇಮ ಅಂತ ಹೇಳಿ ಮೂರು ವಿಷಯಗಳನ್ನ ನಾನು ಬರ್ಕೊಂಡಿದ್ದೀನಿ. ಕುವೆಂಪುರವರ ಕನ್ನಡ ಪ್ರೇಮ, ಕುವೆಂಪುರವರ ಪ್ರಕೃತಿ ಪ್ರೀತಿ, ಹಾಗೆ ಕುವೆಂಪುರವರ ಮಾನವ ಪ್ರೇಮ ಅಂತೇಳಿ ಹೇಳ್ತಕ್ಕಂಥದ್ದು. ಹಾಗಾದ್ರೆ ನಾವು ಕನ್ನಡಿಗರಲ್ವಾ, ಹಾಗಾದ್ರೆ ನಾವು ಕುವೆಂಪುರವ್ರಿಗಿಂತ ಚೆನ್ನಾಗಿ ಕನ್ನಡವನ್ನು ಮಾತಾಡ್ತೀವಿ ಅಂತ ಹೇಳೋದಾದ್ರೆ, ಆದ್ರೆ ಕುವೆಂಪುರವರು ಕನ್ನಡವನ್ನ ಕೇವಲ ಉಳಿಸಲಿಲ್ಲ, ಬೆಳೆಸಿದ್ರು, ಆಕಾಶದ ಎತ್ತರಕ್ಕೆ ಹಾರಿಸಿದ್ರು. ಅವರು ಬರೆದಂತಹ ಪ್ರತಿಯೊಂದು ಸಾಲನ್ನು ಸಹ ಅವರ ಕನ್ನಡದ ಪ್ರೀತಿಯನ್ನ ಮುಗಿಲೆತ್ತರಕ್ಕೆ ಕನ್ನಡದ ಬಾವುಟವನ್ನ ಹಾರಿಸಿರ್ತಕ್ಕಂಥದ್ದನ್ನ ನಾವು ನೋಡ್ತಾ ಹೋಗ್ಬೋದು. ಅದರಲ್ಲಿ ಪ್ರಮುಖವಾಗಿರ್ತಕ್ಕಂತಹ ಸಾಲುಗಳನ್ನು ನಾವು ನೋಡ್ತಾ ಹೋಗೋದಾದ್ರೆ ನೋಡಿ, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಎಂತಹ ಸಾಲುಗಳನ್ನ ಕೊಟ್ಟಿದ್ದಾರೆ ನೋಡಿ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ನೀನು ಅಮೆರಿಕದಲ್ಲಾದ್ರೂ ಇರು, ಇಂಗ್ಲೆಂಡಲ್ಲಾದ್ರೂ ಇರು, ಯಾವುದೇ ದೇಶಕ್ಕಾದ್ರೂ ಹೋಗು, ಪ್ರಪಂಚದ ಯಾವುದೇ ಮೂಲೆಗಾದ್ರೂ ಹೋಗು, ಆದ್ರೆ ನೀನು ಏನ್ ಮಾಡು, ಕನ್ನಡವಾಗಿರು, ಕನ್ನಡವನ್ನು ಗೌರವಿಸು, ಕನ್ನಡವನ್ನು ಉಳಿಸು, ಕನ್ನಡವನ್ನು ಬೆಳೆಸು ಅಂತಕ್ಕಂತಹ ಪ್ರಮುಖ ಸಾಲನ್ನು ಕೊಟ್ಟರು. ಆ ಕಾರಣಕ್ಕೆ ನಾವು ಅವ್ರನ್ನ, ಅವ್ರ ಕನ್ನಡ ಪ್ರೇಮವನ್ನು ನಾವು ಮೆಚ್ಕೊಳ್ಬೇಕಾಗ್ತದೆ. ನೋಡಿ, ಎಲ್ಲಾದರೂ ಇರು, ಹೇಗಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು ಅಂತೇಳಿ ಹೇಳ್ತಕ್ಕಂಥದ್ದು. ಹಾಗೆ ಮುಂದುವರೆದು ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ, ಅನ್ಯವೆನ್ನಲ್ಲದೆ ಮಿಥ್ಯ. ನೋಡಿ, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ, ಕನ್ನಡ ಬಾಳಿನ ಪರಿಪೂರ್ಣತೆಯಾಗಿ ನಿತ್ಯವಾಗಿ ಇರಬೇಕು ನಮ್ಮ ಜೊತೆ. ಮತ್ತೆ ನನಗೆ ದೊರಕಿರ್ತಕ್ಕಂಥವಾಗಿ ಕನ್ನಡವೇ ಸತ್ಯ, ನಿಮಗೆ ಕನ್ನಡವನ್ನು ಪೂಜಿಸಿ ಕನ್ನಡವನ್ನು ಬೆಳೆಸಿ ಅಂತಕ್ಕಂತಹ ಸಾಲುಗಳನ್ನ ಕೊಟ್ಟರು. ಹಾಗೆ ಮುಂದುವರೆದು ಕನ್ನಡಕ್ಕಾಗಿ ಕೈ ಎತ್ತು, ನಿನ್ನ ಕೈ ಕಲ್ಪವೃಕ್ಷವಾಗುತ್ತದೆ, ಕನ್ನಡಕ್ಕಾಗಿ ಕೊರಳೆತ್ತು, ಅಲ್ಲಿ ಪಾಂಚಜನ್ಯ ಮೂಡುತ್ತದೆ, ಕನ್ನಡಕ್ಕಾಗಿ ಕಿರುಬೆರಳು ಎತ್ತಿದರೆ ಸಾಕು ಎಂದು ಅದೇ ಗೋವರ್ಧನ ಗಿರಿಧಾರಿಯಾಗುತ್ತದೆ. ನೋಡಿ, ತನ್ನ ತನು ಮನ ಧನ ಎಲ್ಲವನ್ನ ಅರ್ಪಿಸಿ ಕನ್ನಡಕ್ಕೆ. ನೋಡಿ, ಕನ್ನಡಕ್ಕಾಗಿ ಕೈ ಎತ್ತು, ನೋಡಿ ಎಂತೆಂಥ ಸಾಲುಗಳನ್ನ ಸಾಲುಗಳನ್ನ ಕಲ್ಪನೆ ಮಾಡ್ಕೊಳ್ಳಿಕ್ಕೂ ಸಹ ಸಾಧ್ಯವಿಲ್ಲ, ಅಂತಂಥ ಸಾಲುಗಳನ್ನ ಕೊಟ್ಟಿದ್ದಾರೆ. ನೋಡಿ, ಕನ್ನಡಕ್ಕಾಗಿ ಕೈ ಎತ್ತು, ನಿನ್ನ ಕೈ ಕಲ್ಪವೃಕ್ಷವಾಗುತ್ತದೆ, ಕನ್ನಡಕ್ಕಾಗಿ ಕೊರಳೆತ್ತು, ಅಲ್ಲಿ ಪಾಂಚಜನ್ಯ ಮೂಡುತ್ತದೆ, ಕನ್ನಡಕ್ಕಾಗಿ ಕಿರುಬೆರಳು ಎತ್ತಿದರೆ ಸಾಕು ಎಂದು ಅದೇ ಗೋವರ್ಧನ ಗಿರಿಧಾರಿಯಾಗುತ್ತದೆ. ತನ್ನ ಧನು ಮನ ಧನ ಎಲ್ಲವನ್ನ ಅರ್ಪಿಸು ಕನ್ನಡಕ್ಕೋಸ್ಕರ, ಕನ್ನಡ ನಿನ್ನನ್ನು ಬೆಳೆಸ್ತದೆ, ಕನ್ನಡ ನಿನ್ನನ್ನು ಉಳಿಸ್ತದೆ ಅಂತೇಳಿ ಹೇಳ್ತಕ್ಕಂಥದ್ದು. ನಾವು ನಮ್ಮ ತಾಯಿಯನ್ನು ಯಾವ ರೀತಿಯಲ್ಲಿ ಗೌರವ ಭಾವದಿಂದ ಗೌರವಯುತವಾಗಿ ಕಾಣ್ತೀವೋ ಅದೇ ರೀತಿಯಲ್ಲಿ ಕನ್ನಡವನ್ನು ಕಾಣಬೇಕಾಗ್ತದೆ. ತಾಯಿ ನಮಗೆ ಜನನ ಕೊಟ್ಟಿದ್ರೆ ಕನ್ನಡ ನಮಗೆ ಬಾಳನ್ನು ನೀಡಿದೆ, ಬದುಕನ್ನು ನೀಡಿದೆ, ಹೌದಲ್ವಾ? ನಾವು ಈ ದಿನ ಮಾತನಾಡ್ತಕ್ಕಂತಹ ಮಾತೃಭಾಷೆಯಾಗಿ ನಾವು ಕನ್ನಡವನ್ನು ಆಯ್ಕೆ ಮಾಡ್ಕೊಂಡಿರೋದ್ರಿಂದ ಏನು ಮಾಡಬೇಕು, ಕನ್ನಡಕ್ಕೆ ತನು ಮನ ಧನವಾಗಿ ಕನ್ನಡವನ್ನು ಆಚರಣೆ ಮಾಡಬೇಕು, ಕನ್ನಡವನ್ನು ಉಳಿಸ್ಬೇಕು, ಕನ್ನಡವನ್ನು ಬೆಳೆಸ್ತಾ ಹೋಗಬೇಕು ಅಂತಕ್ಕಂತಹ ಸಾಲುಗಳನ್ನು ಕುವೆಂಪುರವರು ನೀಡಿರ್ತಕ್ಕಂಥದ್ದನ್ನ ನಾವು ನೋಡ್ತಾ ಹೋಗ್ಬೋದು. ಹಾಗೆ ಮುಂದುವರೆದು ಬಹಳ ಪ್ರಮುಖವಾಗಿ ನೋಡಿ ಎಷ್ಟು ಅದ್ಭುತವಾಗಿ ಕವಿತೆಗಳನ್ನ ಕವನಗಳನ್ನ ಬರೀತಾರೆ ಕುವೆಂಪುರವರು ಅಂತೇಳಿ ಹೇಳೋದಾದ್ರೆ ನಾಲ್ಕೇ ನಾಲ್ಕು ಸಾಲುಗಳಲ್ಲಿ ಕನ್ನಡ ಭಾಷೆಯ ಶ್ರೀಮಂತಿಕೆಯನ್ನ ವರ್ಣನೆ ಮಾಡಿರ್ತಕ್ಕಂಥದ್ದು ನಾವು ನೋಡ್ಬೋದು. ಕನ್ನಡ ಭಾಷೆಯ ಶ್ರೀಮಂತಿಕೆಯನ್ನ ಕೇವಲ ನಾಲ್ಕೇ ನಾಲ್ಕು ಸಾಲುಗಳಲ್ಲಿ ನೋಡಿ ಅವ್ರು ಬರೀತಾರೆ. ನೃಪತುಂಗನೇ ಚಕ್ರವರ್ತಿ, ಪಂಪನಲ್ಲಿ ಮುಖ್ಯಮಂತ್ರಿ, ರನ್ನ ಜನ್ನ ಪೊನ್ನ ನಾಗವರ್ಮ ರಾಘವಾಂಕ ಹರಿಹರ ಬಸವೇಶ್ವರ ನಾರಾಯಣಪ್ಪ ಸರ್ವಜ್ಞ ಷಡಕ್ಷರ ಸರಸ್ವತಿಯೇ ರಚಿಸಿದೊಂದು ನಿತ್ಯ ಸಚಿವ ಮಂಡಲ. ನೋಡಿ ಎಷ್ಟು ಅದ್ಭುತವಾಗಿ ಬರೀತಾರೆ ಅಂತ ಹೇಳಿದ್ರೆ, ನೃಪತುಂಗನೇ ಚಕ್ರವರ್ತಿ, ಪಂಪನಲ್ಲಿ ಮುಖ್ಯಮಂತ್ರಿ ರನ್ನ ಜನ್ನ ಪೊನ್ನ ನಾಗವರ್ಮ ರಾಘವಾಂಕ ಹರಿಹರ ಬಸವೇಶ್ವರ ನಾರಾಯಣಪ್ಪ ಸರ್ವಜ್ಞ ಷಡಕ್ಷರ ಸರಸ್ವತಿಯ ರಚಿಸಿದೊಂದು ನಿತ್ಯ ಸಚಿವ ಮಂಡಲ. ನೋಡಿ, ನಮ್ಮಲ್ಲಿರ್ತಕ್ಕಂಥ ಸಚಿವ ಮಂಡಲಗಳು ಇವತ್ತು ಒಬ್ರು ಇದ್ರೆ ನಾಳೆ ಇನ್ನೊಬ್ರು ಇರ್ಬೋದು. ಆದ್ರೆ ಈ ಸಚಿವ ಮಂಡಲ ಇದೆಯಲ್ಲ, ಕನ್ನಡ ಭಾಷೆಯ ಸಚಿವ ಮಂಡಲ, ಸರಸ್ವತಿ ವಾಗ್ದೇವಿ ರಚಿಸಿರ್ತಕ್ಕಂಥ, ಸರಸ್ವತಿ ರಚಿಸಿರ್ತಕ್ಕಂಥ ಸಚಿವ ಮಂಡಲ ಇದೆಯಲ್ಲ, ಇದು ಶಾಶ್ವತವಾಗಿ ಉಳಿತಕ್ಕಂತಹ ಸಚಿವ ಮಂಡಲ. ಅಲ್ಲಿ ಮುಖ್ಯಮಂತ್ರಿ ಯಾರು, ಚಕ್ರವರ್ತಿ ಯಾರು, ನೃಪತುಂಗ ಚಕ್ರವರ್ತಿ, ಪಂಪ ಮುಖ್ಯಮಂತ್ರಿ, ಇವರೆಲ್ಲ ಸಚಿವರು. ಯಾರ್ಯಾರು? ರನ್ನ, ಜನ್ನ, ಪೊನ್ನ, ನಾಗವರ್ಮ, ರಾಘವಂಕ, ಹರಿಹರ, ಬಸವೇಶ್ವರ, ನಾರಾಯಣಪ್ಪ, ಸರ್ವಜ್ಞ, ಷಡಕ್ಷರ. ಇದು ಶಾಶ್ವತವಾಗಿ ಕನ್ನಡ ಜನಮಾನಸದಲ್ಲಿ ಉಳಿತಕ್ಕಂತಹ ಒಂದು ಸಚಿವ ಮಂಡಲ. ಅವರ ಕನ್ನಡ ಪ್ರೇಮಕ್ಕೆ ನಾವು ಎಷ್ಟು ಹೇಳಿದ್ರೂ ಸಹ ಸಾಲೋದೇ ಇಲ್ಲ, ಹೌದಲ್ವಾ? ಈ ಒಂದು ಭಾಗದಲ್ಲಿ ಕುವೆಂಪುರವರ ಕನ್ನಡ ಪ್ರೇಮವನ್ನ ನಾವು ನೋಡಿದ್ವಿ. ಹಾಗೆ ಮುಂದುವರೆದು ಕುವೆಂಪುರವರ ಪ್ರಕೃತಿ ಪ್ರೀತಿ ಅಂತೇಳಿ ಹೇಳ್ತಕ್ಕಂಥದ್ದು. ಕುವೆಂಪುರವರ ಪ್ರಕೃತಿ ಪ್ರೀತಿ ಹೇಗೆ ತಪ್ಪಂತ ಹೇಳೋದಾದ್ರೆ, ಶಿವಮೊಗ್ಗ ಆ ಸಂದರ್ಭದಲ್ಲಿ ಬಹಳಷ್ಟು ಎಷ್ಟು ಆ ಶಿವಮೊಗ್ಗನ ವರ್ಣನೆ ಮಾಡ್ಲಿಕ್ಕೂ ಸಾಧ್ಯ ಇಲ್ಲ. ಅವ್ರು ಹುಟ್ಟಿರ್ತಕ್ಕಂತಹ ಪ್ಲೇಸ್ ಇರ್ಬೋದು, ಅವ್ರ ಬಾಲ್ಯ ಜೀವನ ಕಳೆದಂತಹ ಸ್ಥಳಗಳಿರ್ಬೋದು, ಇವೆಲ್ಲ ಬಹಳಷ್ಟು ಪ್ರಕೃತಿಯಿಂದ ಹೆಸರಾಗಿರ್ತಕ್ಕಂತಹ ಸ್ಥಳಗಳಾಗಿರ್ತಕ್ಕಂಥದ್ದನ್ನ ನಾವು ನೋಡ್ತಾ ಹೋಗ್ಬೋದು. ಪರಿಸರದಲ್ಲಿ ಬೆಳೆದಂತಹ ಪರಿಸರ ಕವಿ ಅಂತ ಹೇಳಿದ್ರು ಸಹ ಸಾಕಾಗೋದಿಲ್ಲ, ಕನ್ನಡದ ವರ್ಡ್ಸ್ವರ್ತ್ ಅಂತಲೂ ಸಹ ಅವರನ್ನ ಕರಿತಕ್ಕಂಥದ್ದನ್ನ ನಾವು ನೋಡ್ತಾ ಹೋಗ್ಬೋದು. ಅವ್ರು ಕೆಲವೊಂದು ಸಾಲುಗಳನ್ನ ಬರೆದಿದ್ದಾರೆ, ಆ ಸಾಲುಗಳನ್ನ ನೋಡೋಣ. ಮಲೆನಾಡು ನನ್ನ ತಾಯಿಯ ಮನೆ, ಕಾಡು ನನ್ನ ದೇವರ ಬೀಡು. ನೋಡಿ, ಪ್ರಕೃತಿಯನ್ನೇ ದೇವರು ಅಂತ ಹೇಳಿ ಹೇಳ್ತಕ್ಕಂಥವ್ರು. ನೋಡಿ, ಮಲೆನಾಡು ನನ್ನ ತಾಯಿಯ ಮನೆ, ಆ ಶಿವಮೊಗ್ಗ ಕುಪ್ಪಳ್ಳಿ ನನ್ನ ತಾಯಿ ಮನೆ, ಅರ್ಥ ಆಗ್ತಿದ್ಯಾ? ಹಾಗೆ ಕಾಡು ನನ್ನ ದೇವರ ಬೀಡು, ಆ ಕಾಡು ಇರ್ತಕ್ಕಂಥ ಇದಿದೆಯಲ್ಲ ಅದೇ ದೇ ನನ್ನ ದೇವರ ಬೀಡು. ಅಂದ್ರೆ ಪರಿಸರವನ್ನ ದೇವರ ಭಾವನೆಯಿಂದ ದೇವರು ಅಂತ ಹೇಳಿ ನಾವು ಕಾಣಬೇಕು ಅಂತ ಹೇಳಿ ಹೇಳ್ತಾ ಇದ್ದಾರೆ. ನೋಡಿ, ಅದೇ ರೀತಿನಲ್ಲಿ ಇನ್ನೇನೇನಾಗತ್ತೆ ಅಂತ ಹೇಳೋದಾದ್ರೆ, ಈ ಕವಿ ಅಂದ್ರೆ ರವಿ ಕಾಣದನ್ನ ಕವಿ ಕಂಡ ಅಂತ ಹೇಳಿ ಒಂದು ಸಾಲಿದೆ. ಒಂದು ಹಕ್ಕಿ ಹಾರ್ತಕ್ಕಂಥದ್ನ ಅಥವಾ ಆಕಾಶವನ್ನ ನೋಡಿ ಬಹಳ ಅದ್ಭುತವಾಗಿ ಕವಿತೆಯನ್ನ, ಪರಿಸರವನ್ನ ಕುರಿತಾಗಿ ಕವಿತೆಯನ್ನ ಬರೆಯಲಿಕ್ಕೆ ಮೊದಲಿಗರಾಗಿ ನನ್ನ ಪ್ರಕಾರ ಪುಟ್ಟಪ್ಪನವರೇ ನಿಂತ್ಕೊಳ್ತಾರೆ ಅಂತ ಹೇಳಿ ನಾವು ನೋಡ್ತಾ ಹೋಗ್ಬೋದು. ಅದರಲ್ಲಿ ಪ್ರಮುಖವಾಗಿ ಒಂದು ಸಾಲಿದೆ, ದೇವರು ರುಜು ಮಾಡಿದನು ರಸವಶನಾಗುತ್ತ ಕವಿ ಅದ ನುಡಿದನು. ದೇವರು ರುಜು ಮಾಡಿದನು ರಸವಶನಾಗುತ್ತ ಕವಿ ಅದ ನುಡಿದನು. ನೋಡಿ, ಒಂದು ಬೆಳ್ಳಹಕ್ಕಿ ಸಾಲುಗಳು ಆಕಾಶದ ಮೇಲೆ ಹಾರ್ತಾ ಇರೋದು ದೇವರು ಎಲ್ಲೋ ಸೈನ್ ಮಾಡಿರೋ ರೀತಿನಲ್ಲಿ ಕಾಣ್ತಾ ಇದೆ ಅಂತ ಕುವೆಂಪುರವರಿಗೆ. ನೋಡಿ, ಅವ್ರ ಪ್ರಕೃತಿ ಪ್ರೀತಿಗೆ ಎಷ್ಟು ಹೇಳಿದ್ರು ಸಾಲಲ್ಲ. ಆ ದೇವರು ರುಜು ಮಾಡಿ ಕಳಿಸ್ತಾ ಇದ್ದೇನೇನೋ, ರಸವಶನಾಗುತ್ತ ಕವಿ ಅದನ್ನ ಹೇಳ್ತಾ ಇದ್ದಾನೇನೋ ಅನ್ನೋ ರೀತಿನಲ್ಲಿ ಕುವೆಂಪುರವರು ಬರಿತಾ ಹೋಗ್ತಕ್ಕಂಥದ್ದನ್ನ ನಾವು ನೋಡ್ತಾ ಹೋಗ್ಬೋದು. ಹಾಗೇನೆ ಮುಂದುವರೆದಾಗಿ ನಾವು ನೋಡೋದಾದ್ರೆ ಕೊನೆಯ ಭಾಗ ಬಂದು ಕುವೆಂಪುರವರ ಮಾನವ ಪ್ರೇಮ. ಕುವೆಂಪುರವರು ಪ್ರಮುಖವಾಗಿ ಹೇಳ್ತಕ್ಕಂಥದ್ದು, ಅವರು ವಿಶ್ವಮಾನವ ಸಂದೇಶ ಹೇಳ್ತಕ್ಕಂಥದ್ದು ಎಲ್ಲ ಪ್ರಮುಖವಾಗಿ ಮಾನವರಿಗೆ. ಹುಟ್ಟುತ್ತಾ ಪ್ರತಿಯೊಂದು ಮಗುವು ವಿಶ್ವಮಾನವನಾಗಿ ಬೆಳೀತಾ ಹೋಗ್ತಾನೆ. ಅರ್ಥ ಆಗ್ತಿದೆ, ಅವ್ನು ಬೆಳವಣಿಗೆ ಆಗ್ತಾ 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 ಅವನು ಅಲ್ಪಮಾನವನಾಗಿ ಮಾಡ್ತಾ ಇದೀವಿ, ಅದಾಗಬಾರ್ದು, ಅವನು ವಿಶ್ವಮಾನವಾಗಿ ಇರಬೇಕು ಅಂತ ಹೇಳಿ ಕುವೆಂಪುರವರು ಹೇಳ್ತಕ್ಕಂಥದ್ದನ್ನ ನಾವು ನೋಡ್ತಾ ಹೋಗ್ಬೋದು. ನೋಡಿ, ಅವ್ರು ಹೇಳ್ತಾರೆ, ಗುಡಿ ಮಸೀದಿ ಚರ್ಚುಗಳನ್ನು ಬಿಟ್ಟು ಹೊರಬನ್ನಿ, ನೋಡಿ, ಗುಡಿ ಮಸೀದಿ ಚರ್ಚುಗಳನ್ನ ಬಿಟ್ಟು ಹೊರಬನ್ನಿ ಅಂತಂದ್ರೆ ಅದರಿಂದ ಬಿಟ್ಬಿಟ್ಟು ಓಡ್ ಬಂದ್ಬಿಡಿ ಅಂತೇಳಿ ಹೇಳಿಲ್ಲ ಅವರು. ಆ ಸಂಕೋಲೆಯಿಂದ ಬಿಟ್ಟು ಹೊರಬನ್ನಿ, ನಿಮ್ಮ ನಿಮ್ಮ ಧರ್ಮದ ನಿಮ್ಮ ನಿಮ್ಮ ಒಂದು ದೇವರುಗಳನ್ನ ನೀವು ಪೂಜೆ ಮಾಡಿ, ಆದ್ರೆ ಅದರಿಂದ ಬಿಟ್ಟು ಹೊರಬನ್ನಿ ಅಷ್ಟೇ. ಆ ಸಂಕೋಲೆಯಿಂದ, ಆ ಸ್ಥಳಗಳಿಂದ ಸ್ವಲ್ಪ ಮಟ್ಟಿಗೆ ನೀವು ಬದಲಾವಣೆಯಾಗಿ ಮಾನವ ಪ್ರೇಮವನ್ನು ಕೊಡಿ, ಮಾನವ ಪ್ರೀತಿಯನ್ನ ಕೊಡಿ, ಈ ರೀತಿಯಾಗಿ ಹೇಳಿದ್ದಾರೆ.
ನೂರು ದೇವರನ್ನೆಲ್ಲ ನೂಕಾಚೆ ದೂರ, ಭಾರತಾಂಬೆಯೇ ದೇವರೆಂದು ಪೂಜಿಸೋಣ ಬಾರ. ನೋಡಿ, ನಮ್ಗೆಲ್ಲ ದೇವರು ಯಾರಂತ ಹೇಳಿದ್ರೆ ತಾಯಿ ಭಾರತಾಂಬೆ. ಯಾವುದೇ ಧರ್ಮ ಯಾವುದೇ ಜಾತಿ ಇರ್ಬೋದು, ನಮ್ಗೆಲ್ಲ ಮೊದಲು ದೇವರು ಅಂತ ಹೇಳಿ ನಾವು ಪೂಜೆ ಮಾಡ್ತಕ್ಕಂಥದ್ದು ಯಾರು ಅಂತ ಹೇಳಿದ್ರೆ ಭಾರತಾಂಬೆಯನ್ನು ಪೂಜೆ ಮಾಡೋಣ, ಭಾರತಾಂಬೆಯನ್ನು ಗೌರವಿಸೋಣ ಅಂತೇಳಿ ಪ್ರಮುಖ ಸಾಲನ್ನ ಹೇಳಿದ್ದಾರೆ ಯಾರು? ಕುವೆಂಪುರವರು. ಹಾಗೆ ಯಾವ ಕಾಲದ ಶಾಸ್ತ್ರ ಏನು ಹೇಳಿದ್ದರೇನು, ಎದೆ ದನಿಗೂ ಮಿಗಿಲಾದ ಶಾಸ್ತ್ರವಿಹುದೇನು. ಯಾವ ಕಾಲಶಾಸ್ತ್ರ ಏನಾದ್ರೂ ಹೇಳಿ, ಆದ್ರೆ ನಮ್ಮ ಮನಸ್ಸಿನ ಅಥವಾ ನಮ್ಮ ಎದೆಯ ದನಿಗೂ ಮಿಗಿಲಾದ ಶಾಸ್ತ್ರ ಯಾವುದಾದ್ರೂ ಇದೆಯಾ? ಈ ರೀತಿನಲ್ಲಿ ಪ್ರಮುಖ ಆ ಪದಗಳ ವರ್ಣನೆ ಮಾಡ್ಲಿಕ್ಕೂ ಸಾಧ್ಯ ಇಲ್ಲ. ಅದನ್ನ ಹೇಳ್ತಾ ಹೋದ್ರೆ ಒಂದು ದಿನ ಅಲ್ಲ, ಒಂದು ವಿಡಿಯೋ ಅಲ್ಲ, ಯಾವುದು ಸಾಲಲ್ಲ. ಅಷ್ಟು ಅದ್ಭುತವಾಗಿರ್ತಕ್ಕಂಥ ಸಾಲುಗಳನ್ನ ಕುವೆಂಪುರವರು ನೀಡಿರ್ತಕ್ಕಂಥದ್ದನ್ನ ನಾವು ನೋಡ್ತಾ ಹೋಗ್ಬೋದು. ಹೀಗೆ ಈ ರೀತಿಯಾಗಿ ಯಾಕೆ ಇವತ್ತು ವಿಶ್ವಮಾನವ ದಿನಾಚರಣೆ ಅಂದ್ರೆ ಡಿಸೆಂಬರ್ ಇಪ್ಪತ್ತೊಂಬತ್ತನ ವಿಶ್ವಮಾನವ ದಿನಾಚರಣೆಯನ್ನೇ ಆಗಿ ಆಚರಣೆ ಮಾಡ್ತಾರೆ ಅಂತ ಹೇಳಿದ್ರೆ, ನಾನು ಕೊಟ್ಟಿರ್ತಕ್ಕಂಥ ಅಲ್ಪ ಮಾಹಿತಿನೇ ಆದರೂ ಸಹ ಅದರಲ್ಲಿ ವಿಷಯ ಬಹಳಷ್ಟು ಅಡಕವಾಗಿದೆ. ಇವೆಲ್ಲ ವಿಷಯಗಳನ್ನ ನೋಡಿದಾಗ ನಾವು ಕುವೆಂಪುರವರ ಕನ್ನಡ ಪ್ರೇಮ, ಕುವೆಂಪುರವರ ಕನ್ನಡ ಪ್ರೀತಿ, ಕನ್ನಡದ ವರಪುತ್ರನಾಗಿ ಅವರು ಜನಿಸಿ ಮತ್ತೆ ಆ ದಿನ ವಿಶ್ವಮಾನವ ಸಂದೇಶವನ್ನ ನಾವು ಅರ್ಥೈಸ್ಕೊಳ್ತಕ್ಕಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಆಗಿರ್ತಕ್ಕಂಥದ್ದನ್ನ ನಾವು ನೋಡ್ತಾ ಹೋಗ್ಬೋದು. ಸ್ನೇಹಿತರೆ, ನಾನು ಈ ಒಂದು ತರಗತಿನಲ್ಲಿ ಕುವೆಂಪುರವರ ಬಗ್ಗೆ ಬಹಳ ಪ್ರೀತಿಯಿಂದ ಮಾತನಾಡ್ತಿರ್ತಕ್ಕಂತಹ ವಿಷಯಗಳು ನಿಮಗೆಲ್ಲ ಮನಮುಟ್ಟಿದೆ ಅಂತ ಹೇಳಿ ನಾನು ಭಾವಿಸ್ತೇನೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ರೂ ಸಹ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊಳ್ತೇನೆ. ಈ ದಿನದ ತರಗತಿಯನ್ನ ಇಲ್ಲಿಗೆ ಮುಗಿಸ್ತಿದ್ದೇನೆ. ಮುಂದಿನ ತರಗತಿಯೊಂದಿಗೆ ಮತ್ತೆ ಭೇಟಿ ಹೋಗೋಣ. ತಮ್ಮೆಲ್ಲರಿಗೂ ನಮಸ್ಕಾರ.